ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಜನಪದ ವರ್ಣನೆ ಎಂಬ ಮೂವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ತನ್ನ ಮೂರನೆಯ ಪತಿಯಾದ ವಿದೂರಥನ ಸರ್ಗದಲ್ಲಿ ಲೀಲೆಯು ಅಲ್ಲಿ ನಡೆಯುತ್ತಿರುವ ಯುದ್ಧವನ್ನು ಸರಸ್ವತಿಯೊಂದಿಗೆ ನೋಡುತ್ತಿದ್ದಾಳೆ. ಅದರ ಭೀಕರತೆಯನ್ನು ಸಮುದ್ರಕ್ಕೆ ಹೋಲಿಸಿ ವಸಿಷ್ಠರು ಶ್ರೀರಾಮನಿಗೆ ವರ್ಣಿಸುತ್ತಿರುವರು. ಮುಂದುವರೆದು ವಸಿಷ್ಠರು ಹೇಳುತ್ತಾರೆ, ಆ ರಣಭೂಮಿಯಲ್ಲಿ ಬಾಣ ಸಮೂಹಗಳು ದೊಡ್ಡ ಪರ್ವತದ ಶಿಖರಗಳಂತೆ ಬಿದ್ದಿರಲು ಹೆದರಿಕೊಂಡವರೆಲ್ಲರೂ ಭಗ್ನರಾಗಿ ಹತ್ತು ದಿಕ್ಕುಗಳಿಗೂ ಓಡಿಹೋದರು. ಆನೆಗಳ ಶವಗಳೆಂಬ ಪರ್ವತಗಳಲ್ಲಿ ಮೋಡಗಳ ಗುಂಪು ವಿಶ್ರಮಿಸಿಕೊಳ್ಳುತ್ತಿರಲಾಗಿ ಯಕ್ಷ ರಕ್ಷ ಪಿಶಾಚಗಳು ರಕ್ತದ ಸಮುದ್ರದಲ್ಲಿ ಆಟವಾಡುತ್ತಿದ್ದವು. ಮಹಾತ್ಮರಾಗಿಯೂ ಧರ್ಮನಿಷ್ಠರಾಗಿಯೂ ಶೀಲ ಓಜಸ್ಸು ಸತ್ವ ಇವುಗಳಿಂದ ಕೂಡಿದವರಾಗಿಯೂ ಶುದ್ಧರಾಗಿಯೂ ತಮ್ಮ ವಂಶಕ್ಕೆ ವಂಶಕ್ಕೆ ಪದ್ಮದಂತೆ ಇರುವವರಾಗಿಯೂ ವೀರರಾಗಿಯೂ ಯುದ್ಧದಲ್ಲಿ ಹೆದರಿ ಹಿಂದಿರಗದೆ ಇರುವವರಾಗಿಯೂ ಮೇಘಗಳಂತೆ ಗರ್ಜಿಸತಕ್ಕವರಾಗಿಯೂ ಎದ್ದ ವೀರರಿಗೆ ದ್ವಂದ್ವ ಯುದ್ಧವು ಆರಂಭವಾಯಿತು. ಆಗ ಒಬ್ಬರನ್ನೊಬ್ಬರು ನುಂಗಿಬಿಡಬೇಕೆಂದು ಕುತೂಹಲ ಪಡುತ್ತಾ ನದಿಯ ಪ್ರವಾಹಗಳು ಒಂದನ್ನೊಂದು ಸೇರುವಂತೆ ಪರಸ್ಪರವಾಗಿ ಸೇರುತ್ತಿದ್ದರು. ಪಂಜರದೊಡನೆ ಪಂಜರದಂತೆ, ಗಜ ಸಮೂಹದೊಡನೆ ಗಜ ಸಮೂಹವು, ಅರಣ್ಯದಿಂದ ಕೂಡಿದ ಪರ್ವತವು ಅರಣ್ಯದಿಂದ ಕೂಡಿದ ಪರ್ವತದೊಡನೆ ಕೂಡುವಂತೆ ಬಲಾತ್ಕಾರವಾಗಿ ಸೇರಿತು. ಸಮುದ್ರದಲ್ಲಿ ಅಲೆಯ ಸಮೂಹವು ಅಲೆಯ ಸಮೂಹದೊಡನೆ ಧ್ವನಿ ಮಾಡುತ್ತಾ ಸೇರುವಂತೆ ವೇಗವಾದ ಅಶ್ವ ಸಮೂಹದೊಡನೆ ಅಶ್ವ ಸಮೂಹವು ಧ್ವನಿ ಮಾಡುತ್ತಾ ಸೇರಿತು. ಗಾಳಿಯಿಂದ ಅಲ್ಲಾಡುತ್ತಿರುವ ಬಿದಿರು ಮಳೆಯು ಬಿದಿರು ಮಳೆಯೊಡನೆ ಸೇರುವಂತೆ ಸಮಾನವಾದ ಆಯುಧ ಬಲವುಳ್ಳ ಕಾಲಾಳುಗಳ ಸೈನ್ಯವು ಕಾಲಾಳುಗಳ ಸೈನ್ಯದೊಂದಿಗೆ ಸೇರಿತು. ಮೇಲಕ್ಕೆ ಹಾರಿದ ರಾಕ್ಷಸರ ಪಟ್ಟಣವು ದೇವತೆಗಳ ಪಟ್ಟಣದೊಡನೆ ಸೇರಿದಂತೆ ರಥ ಸಮೂಹದೊಡನೆ ಸೇರಿದ ರಥ ಸಮೂಹವು ಎಲ್ಲ ಶರೀರ ಭಾಗವನ್ನು ಚೂರು ಚೂರು ಮಾಡಿತು. ಬಿಲ್ಲುಗಾರರ ಸೇನೆಯು ಓಡುತ್ತಿರುವ ಬಾಣ ಸಮೂಹದ ಧಾರೆ ಕರೆವ ಮಳೆಯಂತೆ ಮಳೆಯಿಂದ ಅಪೂರ್ವವಾದ ಮೇಘಮಂಡಲವನ್ನು ಉಂಟು ಮಾಡಿ ಆಕಾಶವನ್ನು ಮರೆಮಾಡುತ್ತಾ ಯುದ್ಧ ಮಾಡಿತು. ಕ್ರೂರವಾದ ಆಯುಧಗಳಿಂದ ಯುದ್ಧ ನಡೆಯುತ್ತಿದ್ದಾಗ ಆ ಯುದ್ಧವೆಂಬ ಕಲ್ಪಾಗ್ನಿಯಲ್ಲಿ ಯುದ್ಧ ಮಾಡುತ್ತಿದ್ದ ಅಧೀರರು ಅಂದರೆ ಹೇಡಿಗಳು ಯುಕ್ತಿಯಿಂದ ತಪ್ಪಿಸಿಕೊಂಡು ಓಡಿ ಹೋಗುವಾಗ ಚಕ್ರಧಾರಿಗಳು ಚಕ್ರಧಾರಿಗಳೊಡನೆ, ಧನುರ್ಧಾರಿಗಳು ಧನುರ್ಧಾರಿಗಳೊಡನೆ, ಖಡ್ಗಧಾರಿಗಳು ಖಡ್ಗಧಾರಿಗಳೊಡನೆ, ಭುಷುಂಡಿಯನ್ನು ಹಿಡಿದವರು ಭುಷುಂಡಿಯನ್ನು ಹಿಡಿದವರೊಡನೆ, ಒನಕೆಯನ್ನು ಹಿಡಿದವರು ಒನಕೆಯನ್ನು ಹಿಡಿದವರೊಡನೆ, ಕುಂತಾಯುಧವನ್ನು ಹಿಡಿದವರು ಕುಂತಾಯುಧವನ್ನು ಹಿಡಿದವರೊಡನೆ, ವೃಷ್ಟಿಯನ್ನು ಹಿಡಿದವರು ವೃಷ್ಟಿಯನ್ನು ಹಿಡಿದವರೊಡನೆ, ಪ್ರಾಸಾಯುಧವನ್ನು ಹಿಡಿದವರು ಪ್ರಾಸಾಯುಧವನ್ನೇ ಹಿಡಿದವರೊಡನೆ, ಮುದ್ಗರವನ್ನು ಹಿಡಿದವರು ಮುದ್ಗರವನ್ನು ಹಿಡಿದವರೊಡನೆಯು, ಗದೆಯನ್ನು ಹಿಡಿದವರು ಗದೆಯನ್ನು ಹಿಡಿದವರೊಡನೆಯು, ಶಕ್ತ್ಯಾಯುಧಗಳನ್ನು ಶಕ್ತ್ಯಾಯುಧವನ್ನು ಹಿಡಿದವರು ಶಕ್ತ್ಯಾಯುಧವನ್ನು ಹಿಡಿದವರೊಡನೆಯು, ಶೂಲವನ್ನು ಹಿಡಿದವರು ಶೂಲವನ್ನು ಹಿಡಿದವರೊಡನೆಯು, ಪ್ರಾಸವನ್ನು ಎಸೆಯುವುದರಲ್ಲಿ ನಿಪುಣರಾದವರು ಪ್ರಾಸವನ್ನು ಹಿಡಿದವರೊಡನೆಯು, ಪರಶುವನ್ನು ಹಿಡಿದವರು ಪರಶುವನ್ನು ಹಿಡಿದವರೊಡನೆಯು, ಲಕುಟ ಅಂದರೆ ದೊಣ್ಣೆಯನ್ನು ಹಿಡಿದವರು ದೊಣ್ಣೆಯನ್ನು ಹಿಡಿದವರೊಡನೆಯು, ಶಿಲೆಯನ್ನು ಹಿಡಿದವರು ಶಿಲಾಯುಧಧಾರಿಗಳೊಡನೆಯು, ಪಾಶವನ್ನು ಹಿಡಿದವರು ಪಾಶವನ್ನು ಹಿಡಿದವರೊಡನೆಯು, ಶಂಕುವನ್ನು ಹಿಡಿದವರು ಶಂಕುವನ್ನು ಹಿಡಿದವರೊಡನೆಯು, ಸಣ್ಣ ಕತ್ತಿಯುಳ್ಳವರು ಸಣ್ಣ ಕತ್ತಿಯುಳ್ಳವರೊಡನೆಯು, ಭಿಂದಿಪಾಲವನ್ನು ಹಿಡಿದವರು ಭಿಂದಿಪಾಲವನ್ನು ಹಿಡಿದವರೊಡನೆ, ವಜ್ರಮುಷ್ಟಿಯವರು ವಜ್ರಮುಷ್ಟಿಯವರೊಡನೆ, ಅಂಕುಶವನ್ನು ಹಿಡಿದವರು ಅಂಕುಶವನ್ನು ಹಿಡಿದವರೊಡನೆಯು, ಹಲಾಯುಧವನ್ನು ಹಿಡಿದವರು ಹಲಾಯುಧವನ್ನು ಹಿಡಿದವರೊಡನೆಯು, ತ್ರಿಶೂಲವನ್ನು ಹಿಡಿದವರು ತ್ರಿಶೂಲವನ್ನು ಹಿಡಿದವರೊಡನೆಯು, ಕಬ್ಬಿಣದ ಸರಪಳೆಯಿಂದ ಮಾಡಿದ ಕವಚವುಳ್ಳವರು ದುಂಬಿಯಂತೆ ಹೊಳೆಯುವ ಕವಚವುಳ್ಳವರೊಡನೆಯು, ಪ್ರಳಯ ಕಾಲದಲ್ಲಿ ಕ್ಷುಭಿತವಾದ ಸಮುದ್ರದ ಅಲೆಗಳ ಸಮೂಹದಂತೆ ತಮ್ಮ ಸಮಾನರಾದವರಲ್ಲಿ ಸೇರಿಬಿಟ್ಟರು. ಎಲೆಗಳ ಹಾಗಿರುವ ಚಕ್ರಗಳೆಂಬ ಸುಳಿಗಳು ಸುತ್ತುತ್ತಿರುವುದಾಗಿಯೂ, ಬಾಣಗಳೆಂಬ ತುಷಾರದಿಂದ ಕೂಡಿದ ಗಾಳಿಯುಳ್ಳದ್ದಾಗಿಯೂ, ಆಯುಧಗಳೆಂಬ ಮೊಸಳೆಗಳು ಓಡುತ್ತಿರುವುದಾಗಿಯೂ ಓಡಾಡುತ್ತಿರುವುದಾಗಿಯೂ ಇರುವ ಆ ರಣಭೂಮಿಯ ಆಕಾಶವೆಂಬ ಏಕಾರ್ಣವವು ಪ್ರಕಾಶಿಸುತ್ತಿದ್ದಿತು. ವಿಸ್ತಾರವಾಗಿ ಹರಡಿಕೊಂಡಿರುವ ಆಯುಧಗಳೆಂಬ ಅಲೆಗಳ ಸಾಲುಗಳಿಂದ ವ್ಯಾಕುಲ ಪಡುವ ಜಲಚರಗಳುಳ್ಳ ಭೂಮಿ ಆಕಾಶಗಳ ಅವಕಾಶವೆಂಬ ಆ ಸಮುದ್ರವು ದೇವತೆಗಳಿಗೂ ದಾಟಲು ಸಾಧ್ಯವಾಗಿತ್ತು. ಒಂದು ಕಡೆ ಸಿಂಧುರಾಜನು, ಮತ್ತೊಂದು ಕಡೆ ವಿದೂರಥನು ನಿಂತು ಎರಡೂ ಪಕ್ಷಗಳಾಗಿರುವುದರಿಂದ ಆ ದೊಡ್ಡ ಸೇನೆಯಲ್ಲಿ ಒಂದೊಂದು ಕಡೆ ಅರ್ಧವಾಗಿ ದಿವ್ಯಾಷ್ಟಕವನ್ನುಳ್ಳ ಜನರ ಆ ಸೈನ್ಯವು ಕೋಪದಿಂದ ನಿಂತಿತು. ಮಧ್ಯದೇಶ ಮೊದಲಾದ ಎಣಿಕೆಯನ್ನು ಮೊದಲು ಮಾಡಲಾಗಿ ಲೀಲೆಯ ಪತಿಯಾದ ಪದ್ಮರಾಜನ ಕಡೆ ಸಹಾಯ ಮಾಡಲು ಪೂರ್ವ ದೇಶಗಳಿಂದ ಬಂದ ಜನರಾಜರನ್ನು ಕುರಿತು ಹೇಳುವೆನು ಕೇಳು. ಪೂರ್ವ ದಿಕ್ಕಿನ ಮುಖ್ಯವಾದ ಕೋಸಲ, ಕಾಶಿ, ಮಗಧ, ಮಿಥಿಲ, ಉತ್ಕಲ ಈ ದೇಶಗಳವರು, ಮೇಖಲರು, ಕರ್ಕರು, ಮದ್ರ ಮದ್ರರು ಇವರೆಲ್ಲರೂ ಯುದ್ಧದಲ್ಲಿ ಶೂರರಾದವರು. ಮುಖ್ಯ ಹಿಮ ರುದ್ರ ಮುಖ್ಯ ಮುಕ್ ತಾಮ್ರಲಿಪ್ತ ಪ್ರಾಗ್ಜ್ಯೋತಿಷ ವಾಜಿಮುಖ ಅಂಬಷ್ಟ ಪುರುಷಾದಕ ಇವರು ವರ್ಣಕೋಷ್ಠ ವಿಶ್ವೋತ್ತರ ಆಮ ಮಿನಾ ಮೀನಾಶರ ವ್ಯಾಘ್ರ ವಕ್ತ್ರಕಿರಾತ ಸೌವೀರ ಏಕಪಾದ ಇವರು ಮಾಲ್ಯವಂತ ಶಿಂಬಿರಾಜನ ಶಿಬಿರಾಜನ ವೃಷಭ ವೃಷಲಧ್ವಜ ಪದ್ಮ ಉದಯಗಿರಿ ಮೊದಲಾದ ಪರ್ವತಗಳಲ್ಲಿ ಇದ್ದವರು ಬಂದು ಯುದ್ಧಕ್ಕೆ ಸೇರಿದರು. ಆಗ್ನೇಯ ದಿಕ್ಕಿನಲ್ಲಿ ವಿಂಧ್ಯ ಮೊದಲಾದ ಪರ್ವತಗಳಲ್ಲಿ ವಾಸ ಮಾಡುವ ಚೇದಿ, ವತ್ಸ, ದಶಾರ್ಣ, ಅಂಗ, ಪಂಗ, ಉಪವಂಗ ಈ ದೇಶಗಳವರು, ಕಳಿಂಗ, ಪುಂಡ್ರ, ಜಠರ, ವಿದರ್ಭ, ಅಮೇಖಲ ಮೊದಲಾದ ದೇಶಗಳಲ್ಲಿ ಇರುವವರು, ಶಬರಾನವರ್ ಶಬರಾನನವರ್ಣರು, ಕರ್ಣಾತ್ರಿಪುರ ಕರ್ಣಾತ್ರಿಪುರ ಪೂರಕರು, ಕಂಟಕಸ್ಥಲ ನಾಮಕರು, ಬೇರೆ ಬೇರೆ ದ್ವೀಪಗಳ ಕೋಮಲರು, ಕರ್ಣ, ಆಂಧ್ರ, ಚೌಳಿಕ, ಚರ್ಮಣ್ವತ ಈ ದೇಶಗಳವರು, ಕಾರಕ, ಹೇಮಕುಡ್ಯ, ಶ್ಮಶ್ರುಧರರು, ಬಲಿಗ್ರೀವ, ಮಹಾಗ್ರೀವ, ಕಿಷ್ಕಿಂಧ, ನಾಳಿಕೇರರು ಎದ್ ಸೇರಿದ್ದರು.
ಆ ಲೀಲೆಯ ಗಂಡ ಪದ್ಮನಿಗೆ ಪದ್ಮರಾಜನಿಗೆ ಸಹಾಯ ಮಾಡಲು ದಕ್ಷಿಣದಿಂದ ಬಂದ ದೊರೆಗಳನ್ನು ಕೇಳು. ವಿಂಧ್ಯ, ಕುಸುಮಾಪೀಠ, ಮಹೇಂದ್ರ, ದರ್ದುರ ಮೊದಲಾದ ಪರ್ವತಗಳಲ್ಲಿಯೂ ಮಲಯ, ಸೂರ್ಯವಂತ, ಬಿಂಬ ಪರ್ವತಗಳಲ್ಲಿಯೂ ವಾಸ ಮಾಡುವ ರಾಜ್ಯಸಂಪನ್ನರಾದ ರಾಜರ ಸಮೂಹಗಳು ಅವಂತಿ, ಶಾಂಭವತಿ ಎಂದು ಹೆಸರು ಪಡೆದವರು. ದಶಪೂರ, ಕಥಾಚಕ್ರ, ರೇಷಿಕ, ಅತುರ ಕಚ್ಚಪ, ವನವಾಸ, ಉಪಗಿರಿ, ಭದ್ರಗಿರಿ ಮೊದಲಾದ ದೇಶಗಳ ರಾಜರು, ನಾಗರ, ದಂಡಕ, ಗಣರಾಷ್ಟ್ರ, ನಿರ ನಿರರಾಷ್ಟ್ರ, ಸಾಹ, ಶೈವ, ಆರ್ಷ್ಯ, ಮೂಕ, ಕರ್ಕೋಟ, ವನಬಿಂಬಲ ಈ ದೇಶಗಳ ಅರಸರು, ಪಂಪ, ಕೈರಕ, ಕರ್ಕವೀರಕ, ಸ್ವೇರಿಕ, ಯಾಸಿಕ, ಧರ್ಮಪತ್ತನ, ಪಂಜಿಕ ಮೊದಲಾದ ದೇಶಗಳವರು, ಕಾಶಿಕ, ತೃಷ್ಟಕಲ್ಲೂಲ, ಯಾದ, ತಾಮ್ರಪರ್ಣ, ಗೋನರ್ಧ, ಕನಕ, ದೀನಪತ್ತನ ಮೊದಲಾದ ದೇಶಗಳವರು, ತಾಮ್ರೀಕ, ದಂಭಾರಕಿರಣ, ಸಹಕ, ರೈಣಕ, ವೈತುಂಡ, ತುಂಬವನ, ಲಾಜಿನ, ದ್ವೀಪಕರ್ಣಿಕ ಮೊದಲಾದ ದೇಶಗಳವರು, ಕರ್ಣಿಕಾಭ, ಶಿಭಿ, ಕೊಂಕಣ, ಚಿತ್ರಕೂಟಕ, ಕರ್ನಾಟ, ಮಂಟವಟಕ, ಮಹಾಕಟಿಕ ಕಟಿಕಿಕ ಮೊದಲಾದ ದೇಶಗಳವರು, ಆಂಧ್ರ, ಕೋಲಗಿರಿ, ಆವಂತಿಕ, ವಿಚೇರಿಕ, ಚಂಡಾಯತ್ರ, ದೇವನಕ, ಕ್ರೌಂಚ, ವಾಹ ಮೊದಲಾದ ದೇಶಗಳವರು, ಶಿಲಾಕ್ಷಾರೋಧ, ಭುವನಂದ, ಮರ್ದನ, ಮಲಯ ಈ ದೇಶಗಳವರು, ಚಿತ್ರಕೂಟ ಶಿಖರದಲ್ಲಿ ಇರುವವರು, ಲಂಕೆಯಲ್ಲಿದ್ದ ರಾಕ್ಷಸಗಣದವರೂ ಕೂಡ ಪದ್ಮರಾಜನಿಗೆ ಸಹಾಯ ಮಾಡಲು ಬಂದು ಸೇರಿದ್ದರು. ನೈಋತ್ಯ ದಿಕ್ಕಿನಲ್ಲಿ ಮಹಾರಾಷ್ಟ್ರ, ಸೌರಾಷ್ಟ್ರ, ಸಿಂಧು, ಸೌವೀರ, ಶೂದ್ರ, ಅಭೀರ, ದ್ರವಿಡ ದೇಶಗಳವರು, ಕೀಕಟ, ಸಿದ್ಧಕಂಡ, ಕಾಳಿರುಹ ಈ ದೇಶಗಳವರು, ಹೇಮಗಿರಿ, ರೈವತಕ ಈ ಪರ್ವತಗಳಲ್ಲಿ ಇದ್ದವರು, ಜಯಕಚ್ಛ, ಮಯವರ ದೇಶಗಳ ಯವನರು, ಬಾಹ್ಲೀಕ, ಮಾರ್ಗಣ, ಅವಂತ, ಧೂಮ್ರ, ತುಂಬಕ ಮೊದಲಾದ ದೇಶಗಳವರು, ಲಾಜಾಗಣ, ಗಿರಿ, ಅಬ್ಧಿತೋಕ, ನಿಯುತ ಈ ದೇಶಗಳವರು ಪದ್ಮರಾಜನನ್ನು ಸೇರಿದರು. ಪದ್ಮರಾಜನ ಪ್ರತಿಪಕ್ಷದಲ್ಲಿ, ಅಂದರೆ ಆತನಿಗೆ ವಿರುದ್ಧವಾದ ಸಿಂಧುರಾಜನ ಪಕ್ಷದಲ್ಲಿ ಇದ್ದ ದೊರೆಗಳ ಬಗ್ಗೆ ಕೇಳು. ಪಶ್ಚಿಮದಲ್ಲಿ ಪ್ರಸಿದ್ಧವಾದ ಪರ್ವತಗಳು ಮಣಿಮಂತ, ಕುರಾರ್ಪಣ, ವನ, ಆರ್ಕಹ, ಮೇಘಭವ, ಚಕ್ರವಂತ, ಅಸ್ತಗಿರಿ ಇವು. ಅಲ್ಲಿಯ ಜನರು ಪಂಚಜನರು ಎಂಬುವರು. ಅವರು ಕಾಶರಿಗೂ ಬ್ರಾಹ್ಮಣರಿಗೂ ಅಂತಕನಂತೆ ಇರುವವರು. ಭಾರಕ್ಷ ತಥಾ ಪಾರಕ, ಶಾಂತಿಕ ಮೊದಲಾದವರು. ಶೈಬ್ಯಾರ, ಮರಾಕ, ಮರಕಾಯಚ್ಛ, ಗುಹುತ್ವ, ನಿಯಮ, ಹೈಹಯ, ಸುಹ್ಮಗಾಯ, ತಾಜಿಕ, ಹೂಣಕ ಮೊದಲಾದವರು. ಕರ್ಕ, ಗಿರಿಪರ್ಣ, ವಮ ಇವರು ಸೇನೆಗಳ ಪಕ್ಕದಲ್ಲಿ ನಿಂತಿರುವರು. ಧರ್ಮ ಮರ್ಯಾದೆಯನ್ನು ಬಿಟ್ಟಿರುವವರು, ಮ್ಲೇಚ್ಛ ಜಾತಿಯಲ್ಲಿ ಹುಟ್ಟಿದವರು. ಈ ದೇಶಗಳ ಆಚೆ ಇನ್ನೂರು ಯೋಜನದವರೆಗೆ ಇನ್ನೂರು ಯೋಜನದವರೆಗೂ ಜನರಹಿತವಾದ ಭೂಮಿಯು, ಅದರ ಆಚೆ ಮಹೇಂದ್ರ ಪರ್ವತವು, ಅಲ್ಲಿ ಭೂಮಿಯೆಲ್ಲವೂ ಮುತ್ತು ಮಣಿಗಳಿಂದ ತುಂಬಿದೆ. ಅದರ ಆಚೆ ನೂರಾರು ಬೆಟ್ಟಗಳಿಂದ ಕೂಡಿದ ಅಶ್ವವೆಂಬ ಪರ್ವತವು, ಅದರ ಆಚೆ ಭಯಂಕರವಾದ ಸಮುದ್ರವು.
ಅದರ ದಡದಲ್ಲಿ ಪಾರಿಯಾತ್ರವೆಂಬ ಪರ್ವತವು, ವಾಯುವ್ಯದಲ್ಲಿ ಗಿರಿಮತಿ, ವೇಣುಪತಿ, ನರಪತಿ ಎಂಬ ದೇಶಗಳಿವೆ. ಫಲ್ಗುಣಕ, ಮಾಂಡವ್ಯ, ಅನೇಕ ಅನೇಕನೇತ್ರ, ಪುರುಕುಂದ, ಪಾರ ಈ ದೇಶದವರು ಭಾನುಮಂಡಲವನ್ನು ಭಾವಿಸುವರು. ವನ್ಮಿಲ, ನಲಿನ ಈ ದೇಶದವರು ಉದ್ದವಾದ ಕೂದಲು ಅಂಗಗಳು ಉಳ್ಳ ಕಾರಣ ದೀರ್ಘವೆಂಬ ಹೆಸರು ಪಡೆದಿರುವರು. ರಂಗ, ಸ್ತನಿಕ, ಗುರುಹ, ಚಲುಹ ಈ ದೇಶದವರು ಹಾಗೆಯೇ ಇರುವರು. ಅಲ್ಲಿಂದ ಆಚೆ ಅತುಲವಾದ ಸ್ತ್ರೀರಾಷ್ಟ್ರವಿದೆ. ಅಲ್ಲಿ ಎತ್ತುಗಳನ್ನು ಕರುಗಳನ್ನು ಆಹಾರವಾಗಿ ಉಪಯೋಗಿಸುತ್ತಾರೆ. ಅನಂತರ ಉತ್ತರ ದಿಕ್ಕಿನಲ್ಲಿ ಹಿಮವಂತ, ಕ್ರೌಂಚ, ಮಧುವಂತ ಮೊದಲಾದ ಪರ್ವತಗಳು, ಕೈಲಾಸ, ವಸುವಂತ, ಮೇರು ಮೊದಲಾದ ಪರ್ವತಗಳು ಇವೆ. ಅವುಗಳ ಹತ್ತಿರ ವಾಸ ಮಾಡುವ ಜನರು ಬಂದಿದ್ದರು. ಮದ್ರ, ವಾರೇವ, ಯೌಧೇಯ, ಮಾಳವ, ಶೂರಸೇನ ಈ ದೇಶಗಳವರು. ಅರ್ಜುನಾತನಯ, ತ್ರಿಗರ್ತ, ಏಕಪಾದ, ಕ್ಷುದ್ರ, ಮಬಲ, ಸ್ವಸ್ಥವಾಸಿ, ಅಬಲ, ಪ್ರಖಲ, ಶಾಖ, ಕ್ಷೇಮಧೂರ್ತಿ, ದಶಧಾನ, ಗಾವಸನ್ಯ, ದಂಡ, ಹನ್ಯಸನ, ಧಾನದ, ಸರಕ, ವಾಟಧಾನ, ಅಂತರದ್ವೀಪ, ಗಾಂಧಾರ, ಅವಂತೀಸುರ ಮೊದಲಾದ ದೇಶಗಳು ಇವೆ. ಆಮೇಲೆ ತಕ್ಷಶಿಲ ಎಂಬ ಪಟ್ಟಣವಿದೆ. ಅನಂತರ ವೀಲವ, ಗೋಧನಿ ಎಂಬ ದೇಶಗಳಿವೆ. ಪುಷ್ಕರಾವರ್ತವೆಂಬ ದೇಶದ ಯಶಸ್ಸನ್ನು ಭೂಮಿಯು ಪಡೆದಿದೆ. ಅಲ್ಲಿಂದ ಆಚೆ ನಾಭಿಮತಿ ಎಂಬ ಭೂಮಿಯಿದೆ. ಅಲ್ಲಿ ತಿಕ್ಷ, ಕಾಲವರ ಎಂಬ ಜನರಿದ್ದಾರೆ. ಅನಂತರ ಕಾಹಕ, ಸುರಭೂತಿ ಎಂಬ ನಗರಗಳಿವೆ. ರತಿಕಾದರ್ಶ, ಅಂತರಾದರ್ಶ ಎಂಬ ದೇಶಗಳು. ಅಲ್ಲಿಂದ ಆಚೆ ಪಿಂಗಳ, ಪಾಂಡವ್ಯ, ಯಾಮು, ಯಾತುಧಾನಕ ಎಂಬ ಪರ್ವತಗಳು, ಮಾನವನಾಂಗನ, ಹೇಮತಾಳ, ಸ್ವಸ್ಥಮುಖ ಎಂಬ ಪರ್ವತಗಳಿವೆ. ಇವುಗಳಲ್ಲಿ ಹಿಮವಂತ, ವಸುಮಂತ, ಕ್ರೌಂಚ, ಕೈಲಾಸ ಎಂಬ ಪರ್ವತಗಳು ಮುಖ್ಯವಾದವು. ಇಲ್ಲಿ ಇರುವವರೆಲ್ಲರೂ ಪದ್ಮರಾಜನ ಪ್ರತಿಪಕ್ಷಕ್ಕೆ, ಅಂದರೆ ಸಿಂಧುರಾಜನ ಪಕ್ಷಕ್ಕೆ ಸಹಾಯ ಮಾಡಲು ಬಂದಿದ್ದರು. ಅಲ್ಲಿಂದ ಆಚೆಗೆ ಇರುವ ಎಂಬತ್ತು ಸಾವಿರ ಯೋಜನ ಭೂಮಿಯಲ್ಲಿ ಜನರಿಲ್ಲ. ಇನ್ನು ಈಶಾನ್ಯ ದಿಕ್ಕಿನಲ್ಲಿ ಇರುವ ದೇಶಗಳನ್ನು ಕೇಳು. ಕಾಲುತ, ಬ್ರಹ್ಮಪುತ್ರ, ಕುಣಿದ, ಖದಿನ, ಮಾಳವ, ರಂಧ್ರರಾಜ್ಯ, ವನರಾಷ್ಟ್ರ ಮೊದಲಾದ ದೇಶಗಳು, ಕೇಡವಸ್ತ್ರ, ಸಿಂಹಪುತ್ರ ಮತ್ತು ಕುಳ್ಳರಾದ ಸಾವ, ಕಚ್ಛಾಪಲವಹ, ಕಾಮೀರ, ಸರದ, ಅಭಿಸಾಸದ, ಜಾರ್ವಾಕ, ಪಲೋಲುಕ, ವಿಕೌತಕ, ಕಿರಾತ, ಯಾಮುಪಾತ, ದೀನ ಈ ದೇಶಗಳು ಇವೆ. ಅಲ್ಲಿಂದ ಆಚೆಗೆ ಚಿನ್ನದ ಭೂಮಿಯಿದೆ. ಅದರ ಆಚೆ ಕಾಂತಿಮಯವಾದ ಸ್ವರ್ಗದ ಉಪವನ ಭೂಮಿಯಿದೆ. ಅನಂತರ ವಿಶ್ವಾವಸುವಿನ ಉತ್ತಮವಾದ ಮಂದಿರವಿದೆ. ಆಮೇಲೆ ಕೈಲಾಸ ಪರ್ವತ ಭೂಮಿಯು ಮಂಜುವನವೆಂಬ ಪರ್ವತವೂ ಇದೆ. ಇದರ ಭೂಮಿ ದೇವವಿದ್ಯಾಧರ ವಿಮಾನಗಳಿಗೆ ಸಮಾನವಾಗಿದೆ. ಅಂದರೆ ಈ ಪ್ರದೇಶಗಳಲ್ಲಿ ಇದ್ದವರೆಲ್ಲ ಪದ್ಮರಾಜನ ಪ್ರತಿಪಕ್ಷದ ವಿರುದ್ಧ ಪಕ್ಷದ ಸಹಾಯಕ್ಕಾಗಿ ಬಂದಿದ್ದರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಜನಪದ ವರ್ಣನೆ ಎಂಬ ಮೂವತ್ತಾರನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.